ವಿಭಿನ್ನ ರೀತಿಯ ವಿಶೇಷ ಮಾಹಿತಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ.
ಈ ಕ್ಲಾಸ್ ಬಗ್ಗೆ ನಂಗೆ ಏನು ಗೊತ್ತಿರ್ಲಿಲ್ಲ. ನಮ್ ಸೀನಿಯರ್ಸ್ ಮತ್ತೆ ಫ್ರೆಂಡ್ಸ್ ಹೋಗ್ತಾ ಇದ್ರು, ನಾವು ಹೋಗೋಣ ಅಂತ ಹೇಳಿ ನಾನು ನನ್ನ ಫ್ರೆಂಡ್ ಕ್ಲಾಸಿಗೆ ಜಾಯ್ನ್ ಆದ್ವಿ. ಮತ್ತೇನಂದ್ರೆ ಒಂದ್ ಆಲ್ಮೋಸ್ಟ್ ಒಂದು ಹಾಫ್ ಆಫ್ the shlokas ಕಲ್ತ್ಬಿಟ್ಟು ನಾವಿಬ್ರು ಅಂದ್ರೆ ಬಿಡ್ಬೇಕಂತ ನಾವ್ ಕ್ಲಾಸ್ ಬಿಟ್ಟಿಲ್ಲ, ಬಟ್ ನಾನ್ ಜಾಬ್ ಚೇಂಜ್ ಮಾಡ್ಬಿಟ್ಟೆ. ಅದ್ರಲ್ಲಿ ನನ್ಗೆ ವರ್ಕ್ ಪ್ರೆಸರ್ ಇಂದ ನಾನ್ ಡ್ರಾಪ್ ಔಟ್ ಆಯ್ತು. ಸೊ ಅದೆಲ್ಲ ಆದ್ಮೇಲೆ ಸರಿ ಬಿಡು ಆಯ್ತು ಅಂತ ಹೇಳಿ ಹಂಗೆ ಇದಾಯ್ತು. ಮತ್ತೆ ಇಮಿಡಿಯೇಟ್ ಆಗಿ ಮದ್ವೆ ಎಲ್ಲ ಫಿಕ್ಸ್ ಆಯ್ತು, ಮದ್ವೆ ಎಲ್ಲ ಮಾಡ್ಕೊಂಡೆ. ಮತ್ತ ಅದ್ರಿಂದ ನಾನು ಕರೋನಾ ಟೈಮಲ್ಲಿ ಮದ್ವೆನೂ ಮಾಡ್ಕೊಂಡೆ, ಅದ್ರಿಂದ ತುಂಬಾನೇ ಪ್ರಾಬ್ಲಮ್ ಆಯ್ತು. ಮತ್ತೆಲ್ಲಾ ಸಮಸ್ಯೆಗಳ ವಿತ್ ಲಾಟ್ ಆಫ್ ಸಮಸ್ಯೆಗಳ ಜೊತೆ ನಾನು ಗುರುಮಾನ ಮತ್ತೆ ಮೀಟ್ ಮಾಡಕ್ ಬಂದೆ. ಆಕ್ಚುಲಿ ನನಗೆ ಅವ ಆ ಟೈಮ್ ಅಲ್ಲಿ ನನ್ ಗುರುಮಾನ ಕನ್ಸಲ್ಟ್ ಮಾಡಿಲ್ಲ ಅಂದ್ರೆ ನನ್ ಲೈಫ್ ಏನಾಗ್ತಿತ್ತೋ ಅದು ನಾನು ಇವತ್ತು ಇರ್ತಿದ್ನೋ ಇರಲ್ವೋ ಅದು ನನ್ ನನಗ್ ಗೊತ್ತಿಲ್ಲ. ಅವತ್ ನಾನು ಗುರುಮಾ ಹತ್ರ ಬಂದಾಗ ಅವ್ರು ನನ್ಗೆ ತುಂಬಾ ಒಂದ್ ಮೂರ್ನಾಲ್ಕ್ ಕೌನ್ಸಿಲಿಂಗ್ ತಗೊಂಡ್ಮೇಲೆ ಅವ್ರು ನನ್ಗೊಂದು ಕರೆಕ್ಟ್ ಅಂತಂದ್ರೆ ನನ್ ಲೈಫ್ ನ ಟರ್ನ್ ಮಾಡ್ದವ್ರು ಅವ್ರು. ಇಲ್ಲ ಅಂದಿದ್ರೆ ನಾನು ಆ ಅದ್ರಿಂದ ನಾನು ಆಚೆ ಬರ್ತಾ ಇರ್ಲಿಲ್ಲ. ಹಂಡ್ರೆಡ್ ಪರ್ಸೆಂಟ್ ಹೇಳ್ತೀನಿ, ನನ್ ಗುರುಮ ನನ್ಗೆ ಸಜೆಸ್ಟ್ ಮಾಡಿಲ್ಲ ಅಂದ್ರೆ ಇದು ಸರಿ ಹೋಗಲ್ಲ, ನೀವ್ ಇದನ್ನ ಬಿಟ್ಟು ಮುಂದೆ ಹೋಗಿ ಅಂತ ಹೇಳಿಲ್ಲ ಅಂದ್ರೆ ನಾನು ಆ ಧೈರ್ಯವಾದ ಡಿಸಿಷನ್ ಅಂತೂ ನಾನು ತಗೋತಾ ಇರ್ಲಿಲ್ಲ. ಯಾಕೆಂದ್ರೆ life matter. So personal life problem ಆದಾಗ ನನ್ಗೆ ಗುರುಮ ಹೇಳಿದ್ರು, ರಮ್ಯಾ ನೀವ್ ಏನು ಏನು ಕೇಳಕ್ ಹೋಗ್ಬೇಡಿ, ಆ ಪರ್ಸನ್ ಸರಿ ಇಲ್ಲ, ನೀವ್ ಅದ್ರಿಂದ ಆಚೆ ಬಂದ್ರೆ ನಿಮ್ ಲೈಫ್ ಮುಂದೆ ಚೆನ್ನಾಗಿರುತ್ತೆ, ನೀವ್ ಯೋಚನೆ ಮಾಡಿ ಚೆನ್ನಾಗಿ ಅಂತ ನನ್ ತುಂಬಾ ಕೂರಿಸ್ಕೊಂಡು ನಾನು ಎಷ್ಟು ಹತ್ತಿದೀನೋ, ನಾನು ಎಷ್ಟು ನನ್ನ ಮೇಡಮ್ ಅಂತ ಗುರುಮ ಅಂತ ನನ್ನ ತುಂಬಾನೇ ಸಹಿಸ್ಕೊಂಡಿದ್ದಾರೆ ಅನ್ಬೇಕು ಈ ವಿಚಾರದಲ್ಲಿ. ನನ್ ಬಂದು ಮೇಡಮ್ ಗುರುಮ ನನ್ಗೆ ಅದಾಗ್ತಿಲ್ಲ ಇದಾಗ್ತಿಲ್ಲ ಹಂಗೆ ಹಿಂಗೆ ಅಂತ ನನ್ ತುಂಬಾನೇ ಕಂಪ್ಲೇಂಟ್ಸ್ ಇನ್ನೊಂದು ಮತ್ತೊಂದು ಅಂದ್ರೆ ನನ್ಗೆ ಆ ಫ್ರಸ್ಟ್ರೇಷನ್ ಇಂದೆಲ್ಲ ನಂಗೆ ಆಚೆ ಬರಕ್ ಆಗ್ತಾ ಇರ್ಲಿಲ್ಲ. ಅವಾಗ ಏನಿಲ್ಲ ರಮ್ಯಾ, ಸ್ವಲ್ಪ ಟೈಮ್ ಹಿಡಿಯುತ್ತೆ, ಎಲ್ಲ ಸರಿ ಹೋಗುತ್ತೆ. ನಾನು ಗುರುಮ ಸಜೆಷನ್ ಮೇಲೆ ನಾನು ಆರಾಮಾಗಿ ಒಂದೂವರೆ ವರ್ಷ ಟೂ ಇಯರ್ಸ್ ಆಯ್ತು ಇವಾಗ ವರ್ಕ್ ಮಾಡ್ಕೊಳ್ತಾ. ನನ್ಗೆ ಆಕ್ಚುಲಿ ಜಾಬ್ ಆಗುತ್ತೆ ಅಂತ ನನ್ ಗುರುಮ ಜಿ ಕೆ ವಿ ಕೆಲ್ ಒಂದ್ಸಲ ಟ್ರೈ ಮಾಡಿದ್ದೆ, ಅವಾಗ ಹೇಳಿದ್ರು ಆಗುತ್ತೆ ಅಂತ. ಬಟ್ ಅದು ಸಮ್ ಏನೋ ಪ್ರಾಬ್ಲಮ್ ಆಯ್ತು ಆಕ್ಚುಲಿ ಪೊಲಿಟಿಕಲ್ ಪ್ರೆಸರ್ ಇಂದ, ಇಲ್ಲ ಅಂದ್ರೆ ಅಲ್ಲೇ ಆಗ್ತಾ ಇತ್ತು. ಮತ್ ಅದಾದ್ಮೇಲೂ ನಾನು ಮತ್ತೆ ಗುರುಮಾನ ನಾನು ಅಹ್ ಮೀಟ್ ಮಾಡಿ ಲಾಸ್ಟ್ ಇದಾದಾಗ ನನ್ಗೆ ಆಕ್ಚುಲಿ ಗುರುಮಾ ಫಸ್ಟೇನೆ ನನ್ನ ಚಾಕ್ಲೇಟ್ ತಂದ್ಕೊಡಿ ಅಂತ ಕೇಳಿದ್ರು ಅವರೇನೆ. ಆಮೇಲೆ ನಿಮ್ಗೆ ಏನು ಕೇಳ್ತಾ ಇದೀನಿ ಅಂತ ಗೊತ್ತಾಯ್ತಾ ಅಂತಾನು ಕೇಳಿದ್ರು. ಇಲ್ಲ ಗುರುಮಾ ಅಂದೆ. ಸರಿ ನಿಮ್ಗ್ ಗೊತ್ತಾಗುತ್ತೆ ಹೋಗಿ ತಂದ್ಕೊಡಿ ಅಂತ ಹೇಳಿ ನಾನ್ ಖುಷಿಯಿಂದಾನೇ ತಂದ್ಕೊಟ್ಟೆ. ನನ್ಗೆ ಇಷ್ಟವಾದಂತ ಚಾಕ್ಲೇಟ್ ನ ನನ್ ಗುರುಮಾಗ್ ತಂದ್ಕೊಟ್ಟೆ ನಾನು. ಆಮೇಲೆ ಅದಾದ್ಮೇಲೆ ನನ್ ಗುರುಮಾಗೆ ನಾನು ಹೇಳ್ದೆ, ಗುರುಮಾ ನೀವ್ ಅನ್ಕೊಂಡಿರೋದೆಲ್ಲ ಆಗುತ್ತೆ ಹೋಗಿ ಅಂತಾನೆ ಹೇಳಿದ್ರು. ಗುರುಮಾ ನಾನ್ ಮತ್ತೆ ನಿಮ್ಗ್ ಸ್ವೀಟ್ ಕೊಡ್ಬೇಕು ಬಂದು ಅಂತ ಅಂದೆ. ಅವಾಗ ನೀವೇನು ನಂಗೆ ರೆಸ್ಪಾಂಡ್ ಮಾಡ್ಲಿಲ್ಲ ಗುರುಮಾ. ನಾನು ಎಷ್ಟು ನಿಮ್ಗೆ ಸ್ವೀಟ್ ಕೊಡಕ್ಕೆ ಅಂತ ನನ್ ಜಿ ಕೆ ವಿ ಕೆ ಎರಡ್ ಮೂರ್ ಸರಿ ಬಂದ್ರು ನಾನ್ ನಿಮ್ಗೆ ಸ್ವೀಟ್ ಕೊಡಕ್ ಆಗ್ಲಿಲ್ಲ. ಫಸ್ಟೇನೆ ನೀವ್ ಅದಕ್ಕೋಸ್ಕರನೇ ನೀವ್ ಫಸ್ಟೇನೆ ಚಾಕ್ಲೇಟ್ ಕೊಟ್ಬಿಟ್ಟು ಇಸ್ಕೊಂಡ್ಬಿಟ್ಟಿದ್ದೀರಾ ಅನ್ಸುತ್ತೆ ಗುರುಮಾ ನನ್ನ ಹತ್ರ. ನಾನು ಹಂಗೆ ಅನ್ಕೋತಿದ್ದೀನಿ, ಮೊನ್ನೆನೂ ಇದ್ ಮಾಡ್ತಿದ್ದೆ, ಯೋಚನೆ ಮಾಡ್ತಿದ್ದೆ, ನಾನ್ ಸ್ವೀಟ್ ಕೊಡಕ್ ಆಗ್ಲಿಲ್ವಲ್ಲ, ಬೇರೆ ಯಾರ ಹತ್ರನಾದ್ರೂ ಕಳಿಸ್ಲಾ? ರೈಟ್ ಟೈಮ್ ಅಲ್ಲಿ ನಾನ್ ರೈಟ್ ಡಿಸಿಷನ್ ತಗೊಳಕ್ಕೆ ನೀವಲ್ದೆ ನನಗ್ ಬೇರೆ ಯಾರುನು ಆ ರೀತಿ ಸಜೆಸ್ಟ್ ಮಾಡಕ್ ಸಾಧ್ಯನೇ ಇಲ್ಲ ಅಂತಾನೆ ಹೇಳ್ತೀನಿ ಗುರುಮ. Today I am happy. ನಾನೇನು ನನ್ಗೆ ಮದ್ವೆ ಆಗೇ ಆಗುತ್ತೆ ರಮ್ಯಾ ಅಂತಾನೆ ಹೇಳ್ತೀರಾ. ನಾನು ಆ ಧೈರ್ಯದ ಮೇಲೆ ಹೋಪ್ಸ್ ಮೇಲೆ ಇದ್ದೀನಿ ಗುರುಮ. ನಾನು ಇವತ್ತು ತುಂಬಾ ಖುಷಿಯಾಗಿದ್ದೀನಿ. I am very much thankful to you Guruma.
ಆ ಇದನ್ನಂತೂ ನಾನು ಯಾವತ್ತೂ ನನ್ನ ಲೈಫ್ ಅಲ್ಲಿ ಮರೆಯಕ್ಕಾಗಲ್ಲ. ಅದ್ರಿಂದ ನಾನ್ ಕೆಲವೊಂದ್ ಪಾಠಗಳನ್ನ ಕಲ್ತೆ, ನಾವ್ ಹೆಂಗಿರ್ಬೇಕು ಏನು ತುಂಬಾನೇ ನನ್ನಲ್ಲೂ ನಾನ್ ಚೇಂಜಸ್ ಮಾಡ್ಕೊಂಡೆ. ಹೇಳ್ಯಾರ ಯಾವಾಗೂನು ಸ್ವಲ್ಪ ಪೇಶನ್ಸ್ ಇರ್ಬೇಕು ರಮ್ಯ, ಎಲ್ಲ ಅಬ್ಸರ್ವ್ ಮಾಡ್ತಾ ಇರ್ಬೇಕು, ನಿಮ್ಗೆ ಏನೋ ಒಂದ್ ಸಮಸ್ಯೆ ಬಂದಿದೆ ಅಂತ ಅದ್ರಿಂದ ನಿಮ್ಗೇನೋ ಒಂದ್ ಕಲ್ಸುತ್ತೆ, ನೀವ್ ಗಮನಿಸಿ ಅಂತೇಳಿ. ನಾನು ಒಂದ್ ಸ್ವಲ್ಪ ನಾನು ಆ ಟೈಮ್ ಅಲ್ಲಿ ನಾನ್ ನೀವ್ ಯಾವ ಟೈಮಲ್ಲಿ ನನಗ್ ಪೇಶನ್ಸ್ ನ ಇಟ್ಕೊ ಅಂತ ಹೇಳಿದ್ರ ಆ ಟೈಮಲ್ಲಿ ಹಂಗೆ ಫಾಲೋ ಮಾಡಿದಕ್ಕೆ ನಾನು ಇವತ್ತು ಕರೆಕ್ಟ್ ಡಿಸಿಷನ್ ತಗೊಂಡೆ. ಇವತ್ ನಮ್ಮೂರಲ್ಲಿ ಎಲ್ಲರೂ ಅಷ್ಟೇ ತುಂಬಾ ಖುಷಿ ಆದ್ರು, ಬಿಡು ಆತರ ಪ್ರಾಬ್ಲಮ್ ಆಗಿದ್ಕು ನಿಮ್ದೇನು ಇಲ್ಲ ತಪ್ಪಿಲ್ಲ ಅಂತ ಪ್ರೂವ್ ಆಯ್ತು, ನೀವು ಒಳ್ಳೆಯವರಾಗಿದ್ದಕ್ಕೆ ನಿಮ್ಗೆ ಒಳ್ಳೇದಾಯ್ತು ಅಂತ ಎಲ್ಲರನ್ನು ಅಪ್ರಿಶಿಯೇಟ್ ಮಾಡ್ತಿದಾರೆ ಗುರುಮ. ಅದ ಅದೆಲ್ಲ because of ನಿಮ್ಮಿಂದಾನೆ ಗುರುಮ. ಅದಕ್ಕೆ ನಾನು ಯಾವತ್ತೂ ಆಭಾರಿಯಾಗಿರ್ತೀನಿ. ನೀವ್ ಯಾವಾಗೂ ನಮ್ಗೆ ಲೈಫ್ ಟೈಮ್ ಗುರುವಾಗೇ ಇರ್ಬೇಕು ಅಂತಾನೆ ಕೇಳ್ಕೊಂತೀನಿ ಗುರುಮ.